ತುಂಬ ಜನ ಹುಬ್ಬಳ್ಳಿಯಿಂದ ಮಂತ್ರಾಲಯಕ್ಕಿರೋ ಬಸ್ ಬಗ್ಗೆ ಮಾಹಿತಿ ಕೇಳ್ತಾ ಇದ್ರು. ಇವತ್ತಿನ ವಿಡಿಯೋದಲ್ಲಿ ನಾವು ಅದ್ರ ಬಗ್ಗೆನೇ ಮಾಹಿತಿ ನೀಡ್ತಾ ಇದ್ದೇವೆ. ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನವನ್ನು ಪಡೀಲಿಕ್ಕೆ ನೀವೇನಾದರೂ ಹೋಗ್ಬೇಕಂತ ಪ್ಲಾನ್ ಮಾಡ್ತಿದ್ರೆ, ಹುಬ್ಬಳ್ಳಿಯಿಂದ ಅಥವಾ ಹುಬ್ಬಳ್ಳಿ ಹತ್ರದಿಂದ ನೀವೇನಾದರೂ ಪ್ಲಾನ್ ಮಾಡ್ತಿದ್ರೆ ನಿಮ್ಗೆ ಈ ವಿಡಿಯೋ ಸಹಾಯ ಆಗ್ತದೆ. ನಾವು ಈ ವಿಡಿಯೋದಲ್ಲಿ ಒಂದು K S R T C ಬಸ್ನ ಬಗ್ಗೆ ಮಾಹಿತಿ ನೀಡ್ತೇವೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ತಪ್ಪದೇ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹುಬ್ಬಳ್ಳಿಯಿಂದ ರಾತ್ರಿ ಎಂಟು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಈ ಬಸ್ ಹೊರಡ್ತದೆ. ರಾಜಹಂಸ ಬಸ್ ಇದು. ಮಂತ್ರಾಲಯವನ್ನು ಬೆಳಿಗ್ಗೆ ಐದು ಗಂಟೆಗೆ ಹೋಗಿ ನೀವು ತಲುಪಿರ್ತೀರ. ಶನಿವಾರ ಹೊರಟಿದ್ರೆ ಆದಿತ್ಯವಾರ ಬೆಳಿಗ್ಗೆ ಐದು ಗಂಟೆಗೆ ಹೋಗಿ ನೀವು ತಲುಪಿರ್ತೀರ. ಈ ಬಸ್ ಎಲ್ಲೆಲ್ಲ ಸ್ಟಾಪ್ ಇರ್ತದೆ ಅಂತ ನೋಡೋದಾದ್ರೆ ಹುಬ್ಬಳ್ಳಿ ಆದಮೇಲೆ ಗದಗದಲ್ಲಿ ಸ್ಟಾಪ್ ಇರ್ತದೆ. ಹುಬ್ಬಳ್ಳಿಯಿಂದ ರಾತ್ರಿ ಎಂಟು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಹೊರಡೋ ಈ ಬಸ್ಸು ಗದಗವನ್ನು ರಾತ್ರಿ ಹತ್ತು ಗಂಟೆ ಐದು ನಿಮಿಷಕ್ಕೆ ಬಂದು ತಲುಪ್ತದೆ. ಕೊಪ್ಪಳವನ್ನು ರಾತ್ರಿ ಹನ್ನೊಂದು ಗಂಟೆ ಮೂವತ್ತೈದು ನಿಮಿಷಕ್ಕೆ ಬಂದು ತಲುಪ್ತದೆ. ಹೀಗೆ ಮುಂದೆ ಹೊಸಪೇಟೆ, ಬಳ್ಳಾರಿಯಾಗಿ ಮಂತ್ರಾಲಯವನ್ನು ಹೋಗಿ ತಲುಪುವಾಗ ಬೆಳಿಗ್ಗೆ ಐದು ಗಂಟೆ ಆಗಿರ್ತದೆ. ಆರುನೂರ ನಲವತ್ತೊಂಬತ್ತು ರೂಪಾಯಿ ಟಿಕೆಟ್ ದರ ಇದೆ ಅಷ್ಟೇ. ರಾಜಹಂಸ ಬಸ್ ಆಗಿರ್ತದೆ. ಈ ರೀತಿಯಲ್ಲಿ ನೀವು ಹೋಗ್ಬೋದಾಗಿದೆ ಹುಬ್ಬಳ್ಳಿಯಿಂದ ಮಂತ್ರಾಲಯಕ್ಕೆ. ಮಂತ್ರಾಲಯದಲ್ಲಿ ನೀವು ರೂಮ್ನ ಮೊದಲೇ ಬುಕಿಂಗ್ ಮಾಡ್ಕೊಂಡು ಹೋಗೋದಾದ್ರೆ ಮಠದವರ ವತಿಯಿಂದನೇ ಕೂಡ ರೂಮ್ ವ್ಯವಸ್ಥೆ ಇದೆ. ಇನ್ನೂರ ಐವತ್ತು ರೂಪಾಯಿಂದೆಲ್ಲ ಪ್ರಾರಂಭ ಆಗ್ತದೆ. ಅದನ್ನು ನೀವು ಅವರ ವೆಬ್ಸೈಟಲ್ಲಿ ಕೂಡ ಬುಕ್ ಮಾಡ್ಕೊಂಡು ಹೋಗ್ಬೋದು. ನಾವು ಅವರ ವೆಬ್ಸೈಟ್ನ ಕೂಡ ಇಲ್ಲಿ ಕೊಟ್ಟಿದ್ದೇವೆ. ನೀವು ಇದರಲ್ಲೇ ಬುಕ್ಕಿಂಗ್ ಮಾಡ್ಕೊಂಡು ಹೋಗ್ಬೋದು. ಇನ್ನೀಗ ನಾವು ರಿಟರ್ನ್ ಬರೋದ್ರ ಬಗ್ಗೆ ನೋಡೋದಾದರೆ, ಇನ್ನು ಮಂತ್ರಾಲಯದಿಂದ ಹುಬ್ಬಳ್ಳಿಗಾದರೆ ನೋಡ್ಬೋದು, ರಾತ್ರಿ ಒಂಬತ್ತು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಬಸ್ ಹೊರಡ್ತದೆ. ಅಲ್ಲಿಂದ ಬೆಳಿಗ್ಗೆ ಆರು ಗಂಟೆಗೆ ಬಂದು ನೀವು ಹುಬ್ಬಳ್ಳಿನ ತಲುಪ್ತೀರಾ. ರಾತ್ರಿ ಒಂಬತ್ತು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಹೊರಟು ಬೆಳಿಗ್ಗೆ ಆರು ಗಂಟೆಗೆ ಬಂದು ನೀವು ತಲುಪ್ತೀರಾ. ರಾಜಹಂಸ ಬಸ್ಸೇ ಆಗಿರ್ತದೆ. ಆರುನೂರ ನಲವತ್ತೊಂಬತ್ತು ರೂಪಾಯಿ ಟಿಕೆಟ್ ದರ ಇರ್ತದೆ. ಈ ರೀತಿ ನೀವು ರಿಟರ್ನ್ ಬರುವಾಗ ಈ ಈ ಬಸ್ಸಲ್ಲಿ ಬರ್ಬೋದಾಗಿದೆ. ನೀವು ಈ ರೀತಿಯಲ್ಲಿ ಬಸ್ಸಲ್ಲಿ ಹೋಗೋದಾದರೆ, ನೀವು ಬಸ್ ಮೂಲಕವೇ ಮಂತ್ರಾಲಯಕ್ಕೆ ಹೋಗಿ ಬರೋದಾದರೆ ಈ ಬಸ್ ಮೂಲಕ ಹೋಗಿ ಬರ್ಬೋದು. ಇದರ ಟಿಕೆಟ್ ಬುಕ್ಕಿಂಗ್ ಆನ್ಲೈನಲ್ಲಿ ಬುಕ್ಕಿಂಗ್ ಓಪನ್ ಇದೆ. ಇದೊಂದೇ ಬಸ್ನ ಟಿಕೆಟ್ ಬುಕ್ಕಿಂಗ್ ಓಪನ್ ಇರೋದು K S R T C ಅವರ ವೆಬ್ಸೈಟ್ ಮತ್ತು ಆ್ಯಪಲ್ಲಿ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವರಿಗೆ ಕೂಡ ಸಹಾಯ ಆಗ್ಬೋದು. ನಮ್ಮ ಪೇಜನ್ನು ಫಾಲೋ ಮಾಡೋದು ಮರಿಬೇಡಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ.